ಮದ್ದೂರು ಘಟನೆಗೆ ಪೊಲೀಸ್ ವೈಫಲ್ಯ ಕಾರಣ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಬಿಕೆ ಹರಿಪ್ರಸಾದ್ ಮಾಹಿತಿ ಕೊಟ್ಟಿದ್ದಾರೆ. ಇನ್ನೂ ವರದಿ ಬಂದಿಲ್ಲ, ಬಂದ ನಂತರ ಮಾಹಿತಿ ಕೊಡ್ತೀವಿ. ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಹೇಳಿಕೆ ಇದು. ಮದ್ದೂರು ಟೌನ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು ಸಸ್ಪೆಂಡ್ ಆಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಲುವರಾಯಸ್ವಾಮಿ ಅವರ ಪ್ರತಿಕ್ರಿಯೆ. ಘಟನೆ ನಡೆದಾಗ ಸ್ಥಳದಲ್ಲಿ ಅವರು ಇರಲಿಲ್ಲ, ಹೀಗಾಗಿ ಸಸ್ಪೆಂಡ್ ಆಗಿದ್ದಾರೆ. ಶಾಂತಿ ಸಭೆಯಲ್ಲೇ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೇನೆ. ಇನ್ಮುಂದೆ ಇಂತಹ ಯಾವುದೇ ಘಟನೆಗಳು ನಡೀಬಾರ್ದು, ನಡೆದಿದ್ದೇ ಆದ್ರೆ ನಿಮ್ಮನ್ನೇ ನೇರ ಹೊಣೆ ಮಾಡೋದಾಗೂ ಕೂಡ ವಾರ್ನಿಂಗ್ ಕೊಡಲಾಗಿದೆ. ಡಿಸಿ ಎಸ್ಪಿಗೆ ಸಚಿವ ಚಲುವರಾಯಸ್ವಾಮಿ ಅವರು ಎಚ್ಚರಿಕೆ ಕೊಟ್ಟಿದ್ದಾರಂತೆ.
ಸೊ ಅವರು ಅವತ್ತು ಸ್ಪಾಟ್ ಅಲ್ಲಿ ಇರಲಿಲ್ಲ, ಹಾಗಾಗಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಅವ್ರ ಜವಾಬ್ದಾರಿಯನ್ನ ನಿರ್ವಹಿಸೋದ್ರಲ್ಲಿ ಅವರು ಸ್ಪಾಟ್ ಅಲ್ಲಿ ಇರಲಿಲ್ಲ. ಬಟ್ ಆದ್ರೆ ಬಂದೋಬಸ್ತ್ ಮಾಡಿದ್ದಾರೆ, ASIಗಳೆಲ್ಲ ಇದ್ದಾರೆ, ಅವರು ಅಲ್ಲಿ ಇರಬೇಕಾಗಿತ್ತು, ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್, ಹಾಗಾಗಿ ಅವರು ಸಸ್ಪೆಂಡ್.
ಶಿವಕುಮಾರ್ ಸಸ್ಪೆಂಡ್ ಆಗಿದ್ದಾರೆ. ಯಾರು ಸರ್ ಸಸ್ಪೆಂಡ್ ಆಗಿದ್ದಾರೆ?
ಶಿವಕುಮಾರ್.
ಮಂಗಳೂರಲ್ಲಿ ಸರ್ ನಡೆಯುತ್ತಿದ್ದಂತ ಅಶಾಂತಿ ಮಂಡ್ಯದಲ್ಲಿ ಉತ್ಪತ್ತಿ ಆಗಕ್ಕೆ ಇಲ್ಲಿ ಟ್ರೈನಿಂಗ್ ನಡೀತಾ ಇದೆ ಅಂತ ಹೇಳ್ತಾರೆ.
ಇಲ್ಲಿ ನಾನು ಬಿಜೆಪಿ JDS ಪ್ರಶ್ನೆ ಇಲ್ಲ. ಮಂಡ್ಯ ಜಿಲ್ಲೆನೆ ಅಶಾಂತಿಯನ್ನ ಇಲ್ಲಿ ಮಾಡ್ಲಿಕ್ಕೆ ಬಿಡಲ್ಲ. ಮಂಡ್ಯ ಜಿಲ್ಲೆ ಜನತೆ ಇದೆಲ್ಲಾನು ಈಗ ನಿನ್ನೆ ಮೊನ್ನೆ ಎಲ್ಲ ಏನಾಯ್ತು ಅಂತ ನಾನು ಎಲ್ಲಾನು ಮತ್ತೆ ಅದನ್ನ ಮಾತಾಡ್ಲಿಕ್ಕೆ ಹೋಗಲ್ಲ. ಈಗ ಬಹಳ ಶಾಂತಿಯಿಂದಿದೆ. ಯಾರ್ಯಾರು ಬಂದಿದ್ರು, ಎಲ್ಲಿಂದ ಬಂದ್ರು, ಯಾರನ್ನ ಕರೆಸಿದ್ರು, ಯಾರು ಮಾತಾಡಿದ್ರು, ಅದನ್ನೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಕೆರೆಗೋಡಲ್ಲಿ ಪ್ರಯತ್ನ ಮಾಡಿದ್ರು, ವಿಫಲ ಆಯ್ತು. ನಾಗಮಂಗಲದಲ್ಲಿ ಮಾಡಿದ್ರು, ಒಂದಷ್ಟು ಹಾನಿಗಳಾಗಿ ತೊಂದರೆ ಆಯ್ತು ಜನಕ್ಕೆ. ಆದ್ರೆ ಅದನ್ನು ಮುಂದುವರಿಸಲಿಕ್ಕೆ ಅವ್ರ ಕೆಲವು ಆಗಲಿಲ್ಲ. ಮದ್ದೂರಿನಲ್ಲಿ ನಡೆದಂತ ಘಟನೆಗೆ ತಕ್ಷಣ ಕ್ರಮ ತಗೊಂಡಿದೆ ಇಲಾಖೆ, ಜಿಲ್ಲಾಡಳಿತ. ಅದಾದ್ಮೇಲೆ ಯಾವುದೇ ಘಟನೆ ನಡೀದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನ ತಾಲೂಕು ಮತ್ತು ಜಿಲ್ಲಾ ಆಡಳಿತ ನೋಡ್ಕೊಂಡಿದೆ.
ಇನ್ಸ್ಪೆಕ್ಟರ್ ಒಬ್ರು ಸಸ್ಪೆಂಡ್ ಆಗಿದ್ದಾರೆ ಅಂತ ಸುದ್ದಿ.
ಅವರು ಅವತ್ತು ಸ್ಪಾಟ್ ಅಲ್ಲಿ ಇರಲಿಲ್ಲ, ಹಾಗಾಗಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಅವ್ರ ಜವಾಬ್ದಾರಿಯನ್ನ.